ಎಲ್ಲರಿಗೂ ನಮಸ್ಕಾರ, ಶುಭೋದಯ. ಇವತ್ತಿನ ಸುದ್ದಿ ವಿಶ್ಲೇಷಣೆಯನ್ನು ಒಂದು ಕಥೆಯೊಂದಿಗೆ ಪ್ರಾರಂಭಿಸ್ತೀನಿ. ಒಬ್ಬ ಮಹಾರಾಜ ಇದ್ದ. ಮಹಾರಾಜ ಇದ್ದ ಅಂತಂದರೆ ಅವನಿಗೂ ಒಂದು ರಾಜ್ಯ ಇತ್ತು ಅಂತ ಅರ್ಥ. ಆತ ಜನಾನುರಾಗಿ, ಜನರ ಸಮಸ್ಯೆಯನ್ನು ಪರಿಹರಿಸ್ತಾ ಇದ್ದ. ಜನ ಹೇಗೆ ಬದುಕ್ತಿದ್ದಾರೆ, ಅವರ ಕಷ್ಟ ಸುಖ ಏನು ಅನ್ನೋದನ್ನು ತಿಳಿದುಕೊಳ್ಳೋದಕ್ಕೆ ಮಹಾರಾಜ ಸಾಧಾರಣವಾಗಿ ಸಂಚಾರವನ್ನು ರಾಜಧಾನಿಯಲ್ಲಿ ಒಂದು ಸಂಚಾರ ಮಾಡೋದು. ಹಳೆ ಬಹಳಷ್ಟು ಜನ ಮಹಾರಾಜರು ಅದನ್ನು ಮಾರುವೇಷಗಳಲ್ಲಿ ಹೋಗೋದು. ಹೀಗೆ ಈ ರಾಜನು ಹಾಗೆ ಮಾಡ್ತಾ ಇದ್ದ. ಪ್ರತಿದಿನ ಸಂಜೆ ಆದ ಮೇಲೆ, ಕತ್ತಲೆ ಆದ ಮೇಲೆ ಅವನನ್ನು ಯಾರು ಗುರುತಿಸಬಾರ್ದು ನೋಡಿ, ಆ ಕಾರಣಕ್ಕೆ ಮಾರುವೇಷದಲ್ಲಿ ಬರ್ತಾ ಇದ್ದ. ಪ್ರತಿ ಸಲ ಬಂದಾಗ ಆತ ಒಂದು ದೃಶ್ಯವನ್ನು ಗಮನಿಸ್ತಿದ್ದ. ಅವನ ಅರಮನೆಯಿಂದ ಸ್ವಲ್ಪ ದೂರದಲ್ಲಿ ಒಂದು ಕೋತಿ ಏನಿದೆ, ಅದು ಅದು ರಾಜ ಬೀದಿ ಅಂತ ಅನ್ಬೋದು. ಆ ರಾಜ ಬೀದಿಯಲ್ಲಿ ಒಂದು ಕೋತಿಯನ್ನು ನೋಡ್ತಾನೆ ಅವನು. ಆ ಕೋತಿ ಮಹಾನ್ ಚೇಷ್ಟೆ ಕಣ್ರಿ, ಕಪಿ ಚೇಷ್ಟೆ ಅಂತಾರೆ ನಮ್ಮಲ್ಲಿ. ಸುಮ್ಮನೆ ಕೂತಿರೋದು, ಟಕ್ ಅಂತ ಹಾರ್ಬಿಟ್ಟು ಯಾರ್ದೋ ತಲೆ ಮೇಲೆ ಹೋಗೋದು, ಅಲ್ಲಿ ಕೆರೆಯೋದು, ಕೆಳಗೆ ಕೆರೆಯೋದು, ಕೋತಿ ತಾನೆ, ಮರ್ಕಟ. ಇದೇ ರೀತಿ ಮಾಡ್ತಾ ಮಾಡ್ತಾ ಇದ್ದರೆ ರಾಜನಿಗೆ ಸಂತೋಷ ಆಗ್ತಿತ್ತು. ಅದು ಯಾರ್ಯಾರಿಗೋ ಕೊಡ್ತಾ ಇರುವ ಕೀಟ್ಲೆಗಳಲ್ವಾ. ಮಹಾರಾಜ ನೋಡ್ತಿದ್ದ, ತುಂಬ ಸಂತೋಷ ಪಡ್ತಾ ಇದ್ದ. ಒಂದು ದಿನ ಆತನಿಗನ್ನಿಸ್ತು, ಈ ಕೋತಿಯನ್ನು ತನ್ನ ಜೊತೆಗೆ ಕರೆದುಕೊಂಡು ಹೋಗಬೇಕು ಅಂತ. ಮರುದಿನನೇ ಇಂತಹ ಒಂದು ತೀರ್ಮಾನಕ್ಕೆ ಬಂದ ಮಹಾರಾಜ ಆ ಕೋತಿಯನ್ನು ತೆಗೆದುಕೊಂಡು ಅರಮನೆಗೆ ಹೋದ. ಆ ಕೋತಿ ಮಹಾರಾಜರ ಜೊತೆನೇ ಇರ್ತಾ ಇತ್ತು. ಮಹಾರಾಜರ ಬೆಡ್ರೂಮಲ್ಲಿ, ಮಹಾರಾಜರ ಆಸ್ಥಾನದಲ್ಲಿ, ಎಲ್ಲಿದ್ದರೂ ಮಹಾರಾಜರು ಹೋಗುವಾಗ ಜೊತೆಗೆ ಈ ಕೋತಿ ಹೋಗ್ತಾ ಇತ್ತು.
ಬಟ್ ಬಹಳ ಬುದ್ಧಿವಂತ ಪ್ರಾಣಿ ಕಣ್ರಿ ಕೋತಿ. ಅದು ಕೋತಿ ಬಗ್ಗೆ ನಾನು ಇನ್ನೊಂದು ದಿವಸ ಮಾತಾಡ್ತೀನಿ. ಕೋತಿ ತುಂಬ ಇಂಟೆಲಿಜೆಂಟ್, ಎಷ್ಟಂದ್ರೂ ನಮ್ಮ ಪೂರ್ವಜರಲ್ವ. ಸೊ ಇದು ಏನು ಮಾಡ್ತಿತ್ತು ಅಂದರೆ ಮಹಾರಾಜರ ಜೊತೆಗೆ ಆಸ್ಥಾನಕ್ಕೆ ಬರ್ತಿತ್ತು. ಮಹಾರಾಜ ಸಿಂಹಾಸನವನ್ನು ಏರಿದ ಮೇಲೆ ಅದು ಪಕ್ಕದಲ್ಲಿ ಕೂತ್ಕೋತಾ ಇತ್ತು. ಅದಕ್ಕೆ ಗೊತ್ತಾಗ್ತಾ ಇತ್ತು ಯಾರು ಮಹಾರಾಜರ ಪರ ಇದ್ದಾರೆ, ಯಾರು ಮಹಾರಾಜರ ಪರ ಇಲ್ಲ ಅಂತ. ಅಥವಾ ಮಹಾರಾಜರಿಗೆ ಯಾರಾದರೂ ಭಿನ್ನಾಭಿಪ್ರಾಯ ವ್ಯಕ್ತಪಡಿಸಿದರೆ ಟಕ್ಕಂತ ಹಾರ್ಬಿಟ್ಟು ಅದು ಆ ವ್ಯಕ್ತಿಗೆ ಹೋಗ್ಬಿಟ್ಟು ಅಂತ ಭುಜದ ಮೇಲೆ ಕೂತ್ಕೊಳ್ಳೋದು, ಬೆನ್ನಿಗೆ ಕೆರೆಯೋದು, ಹೊಡೆಯೋದು, ಕಚ್ಚೋದು ಇಂಥದ್ದು ಮಾಡ್ತಿತ್ತು. ಮಹಾರಾಜ ಎಂಜಾಯ್ ಮಾಡ್ತಿದ್ದ ಇದನ್ನು. ಕೋತಿ ಅಂದರೆ ಮಹಾರಾಜರ ವಿರೋಧಿಗಳ ಮೇಲೆ ಅದು ಅಟ್ಯಾಕ್ ಮಾಡ್ತಿತ್ತು. ಭಿನ್ನ ಅಭಿಪ್ರಾಯವನ್ನು ಯಾರು ವ್ಯಕ್ತಪಡಿಸ್ತಾರೆ ಅವ್ರ ಮೇಲೆ ಮಹಾರಾಜ ಸಂತೋಷ ಪಡ್ತಿದ್ದ. ಆದರೆ ಅವರ ಆಸ್ಥಾನದಲ್ಲಿ ಇದ್ದಂತಹ ಜನ ಕೂಡ ಈ ಬಗ್ಗೆ ತಪ್ಪು ತಿಳ್ಕೊಳ್ಳೋ ಹಾಗಿಲ್ಲ. ಕೋತಿ ಅಲ್ವಾ, ಮಹಾರಾಜರ ಕೋತಿ, ನೋ ಪ್ರಾಬ್ಲಮ್. ಇದೇ ರೀತಿ ಎಂಜಾಯ್ ಮಾಡ್ತಾ ಮಹಾರಾಜ ಖುಷಿ ಪಡೋದಕ್ಕೆ ಪ್ರಾರಂಭಿಸ್ಬಿಟ್ಟ, ಸಂತೋಷ ಪಡೋದಕ್ಕೆ ಪ್ರಾರಂಭಿಸ್ಬಿಟ್ಟ. ತನ್ನ ವಿರೋಧಿಗಳನ್ನು ಕೋತಿ ಎನ್ನುವ ಕೋತಿ ಬುದ್ಧಿ ಕಲ್ಸ ಕೆಲಸ ಮಾಡುತ್ತೆ ವಿರೋಧಿಗಳಿಗೆ. ಇವರು ಕೇಳಕ್ಕೆ ಬಂದರೆ ಅದ್ರ ಗಂಭೀರವಾಗಿ ಯಾರು ತಗೊಳ್ಳಲ್ಲ, ಯಾಕೆಂದರೆ ಕೋತಿ ಅದು ಅಂತ. ಹೀಗೆ ಎಂಜಾಯ್ ಮಾಡ್ತಾ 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 ಇದ್ದ. ಆದರೆ ಆ ಒಂದು ಆಸ್ಥಾನದಲ್ಲಿ ಯಾರಿದ್ದಾರೆ ಮಂತ್ರಿಗಳು ಇನ್ನೊಬ್ಬರು, ಅವ್ರಿಗೆ ಹೇಳೋ ಹಾಗಿಲ್ಲ, ಅನುಭವಿಸೋ ಹಾಗಿಲ್ಲ. ಒಳ್ಳೆ ಕತೆ ಆಗೋಯ್ತಲ್ಲಪ್ಪ ಇದು ಅಂತ ಅವ್ರು ಕೂತಿರ್ತಾರೆ. ಅದು ಮಹಾರಾಜರ ಅಂತಃಪುರದ ಒಳಗಡೆ ಕೂಡ ಕೋತಿ ಬರುತ್ತೆ. ಆ ಅಂತಃಪುರದ ಒಳಗಡೆ ಮಹಾರಾಜ ಯಾವಾಗ ಮಲಗಿರ್ತಾನೆ, ಅದರ ಪಕ್ಕದಲ್ಲಿ ಕೋತಿ ಕೂತಿರುತ್ತೆ. ಒಂದಿನ ಮಹಾರಾಜ ಹೀಗೆ ಮಲಗಿದ್ದಾನೆ, ಮಹಾರಾಜಗೆ ನಿದ್ರೆ ಬಂದಿದೆ. ನಿದ್ರೆ ಬಂದಂಥ ಸಂದರ್ಭ ಒಂದು ನೊಣ ಬಂದು ಮಹಾರಾಜನ ಮೂಗಿನ ಮೇಲೆ ಕುಳಿತು ಬಿಡುತ್ತೆ. ಯಕಶ್ಚಿತ ನೊಣ, ಮಹಾರಾಜರು ಸಾಮ್ರಾಟರು ಅವ್ರ ಮೂಗಿನ ಮೇಲೆ ಕೂತಿದೆ ಅಂದ ತಕ್ಷಣ ಕೋತಿಗೆ ಸಿಟ್ಟು ಬಂದ್ಬಿಡುತ್ತೆ. ಟಕ್ ಅಂತ ಯಾತಿ ಬಾರಿಸಿ ನೊಣಕ್ಕೊಂದು ಹೊಡೆಯುತ್ತೆ, ಅಂದರೆ ಮಹಾರಾಜರ ಮೂಗಿಗೆ ಹೊಡೆಯುತ್ತೆ. ಆಗ ನೊಣ ಹಾರೋಗ್ಬಿಡುತ್ತೆ. ಕೋತಿಗೆ ಇನ್ನಷ್ಟು ಸಿಟ್ಟು ಬರುತ್ತೆ. ಏನು ಮಾಡಬೇಕು? ಮತ್ತೆ ಆ ನೊಣ ಬಂದು ಮತ್ತೆ ಮಹಾರಾಜರ ಮೂಗಿನ ಮೇಲೆ ಕೂತ್ಕೊಳ್ಳುತ್ತೆ. ಕೂತ ಮೇಲೆ ಸ್ವಲ್ಪ ಹೊತ್ತು ನೋಡುತ್ತೆ ಕೋತಿ. ಕೋತಿ ಸಿಟ್ಟು ಜಾಸ್ತಿ ಆಗುತ್ತೆ. ಮಹಾರಾಜ ಪಕ್ಕದಲ್ಲಿ ತನ್ನ ಕತ್ತಿಯನ್ನು, ಖಡ್ಗ ಇರುತ್ತಲ್ವ, ಮಹಾರಾಜ ಹಿಂಗೆ ಖಡ್ಗ ಹಾಕೊಂಡಿರ್ತಾರಲ್ವ, ಮಲಗಬೇಕಾದ್ರೆ ಖಡ್ಗ ತೆಗೆದಿಡ್ಬೇಕಲ್ವೇನ್ರಿ? ಸೊ ಈ ತೆಗೆದಿಟ್ಟ ಖಡ್ಗವನ್ನು ತೆಗೆದುಬಿಟ್ಟು ನೊಣಕ್ಕೆ ಹೊಡಿಬೇಕು ಅಂತ ಮೂಗ್ ಮೇಲೆ ಕಾಚಾಕಂತ ಖಡ್ಗದಲ್ಲಿ ಕೋತಿ ಹೊಡೆಯುತ್ತೆ.
ಆಗ ನೊಣ ಹಾರಿ ಹೋಗುತ್ತೆ, ಮಹಾರಾಜರ ಮೂಗು ಏನಾಗುತ್ತೆ, ಕಟ್ಟಾಗುತ್ತೆ, ತುಂಡಾಗಿ ಹೋಗುತ್ತೆ. ಮಹಾರಾಜರು ಲಬಲಬ ಅಂತ ಎದ್ದೆ ಕೊಡ್ತಾರೆ. ಈ ಕಥೆ ಹೇಳುವುದಕ್ಕೆ ನನಗೆ ಕಾರಣ ಏನು? ಯಾಕೆಂದರೆ ಇಂಡಿಯಾದಲ್ಲಿ ಒಂದು ಇಸ್ಲಾಮಿಫೋಬಿಯಾ ಏನು ಜಾಸ್ತಿ ಆಗ್ತಾ ಇದೆ, ಅದನ್ನು ಮಾಡುವ ಕೆಲಸವನ್ನು ಯಾರು ಮೋದಿ ಶಿಷ್ಯರು ಈ ಭಸ್ಮಾಸುರರು ಮಾಡ್ತಿದ್ದಾರೆ, ಅದರ ಪರಿಣಾಮ ಈಗ ಕಾಣ್ತಾ ಇದೆ ಅನ್ನೋದು. ಸೊ ಬಹುತೇಕ ಕೊಲ್ಲಿ ರಾಷ್ಟ್ರಗಳು ಭಾರತದ ವಿರುದ್ಧ ಈಗ ಹೇಳಿಕೆಯನ್ನು ಕೊಡ್ತಿದ್ದಾರೆ. ಇದು ನನಗೆ ಬಹಳ ದುಃಖ ಆಗುವುದು. ನಮ್ಮ ಸ್ನೇಹಿತ ರಾಷ್ಟ್ರಗಳೇ ನಮ್ಮ ವಿರುದ್ಧ ನಿಂತಿವೆ. ಲೇಟೆಸ್ಟಾಗಿ ಕುವೈತು, UAE, ಭಾರತದ ಇಡೀ ಕೊಲ್ಲಿ ರಾಷ್ಟ್ರಗಳು ನಾನು ಈ ಹಿಂದೆ ಹೇಳಿದ ಹಾಗೆ ಸುಮಾರು 80 ಲಕ್ಷ ಭಾರತೀಯರಿದ್ದಾರೆ. ಅವರಲ್ಲಿ ಆತಂಕ ಶುರುವಾಗಿದೆ. ಇವರು ಏನಿದ್ದಾರೆ, ಈ ಸೃಷ್ಟಿಸಿದ ಜನ, ಈ ಮರ್ಕಟಗಳಿದಾರಲ್ಲ, ಈಗ ಸಾಮಾಜಿಕ ಜಾಲತಾಣಗಳಲ್ಲಿ ಬರ್ತಾರಲ್ಲ, ಇದನ್ನು ಸೃಷ್ಟಿ ಮಾಡಿದವರು ಕೂಡ BJPನೇ, ಹಾಗೆಯೇ ಮೋದಿಯವರೇ, ಹಾಗೆಯೇ ಅಮಿತ್ ಶಾ ಅವರೇ. ಅದು ಈಗ ಮೋದಿಯವರ ಮೂಗು ಕೊಯ್ಯುವ ಸ್ಥಿತಿಗೆ ತಂದು ನಿಲ್ಲಿಸಿದೆ. ಅದು ಅರಿವು ಉಂಟಾಗಿದೆ ಮೋದಿಯವರಿಗೆ. ಆ ಕಾರಣಕ್ಕೆ ಈಗ ನಿಮ್ಮ ನೆನಪಿರೋದು 4-5 ದಿವಸಗಳ ಹಿಂದೆ ಕೊರೋನಾಗೆ ಸಂಬಂಧಪಟ್ಟ ಹಾಗೆ ಪ್ರಧಾನಿಯವರು ಒಂದು ಹೇಳಿಕೆಯನ್ನು ಕೊಡ್ತಾರೆ. ಇದಕ್ಕೆ ಕೋಮು ಬಣ್ಣವನ್ನು ಕೊಡಬೇಡಿ, ಕೋಮುಗೆ ಸಂಬಂಧ ಇಲ್ಲ, ಯಾವುದೋ ಕೋಮಿನ ಯಾರೋ ಒಬ್ಬ ವ್ಯಕ್ತಿ ಸೋಂಕಿತನಾದ ಅನ್ನುವ ಕಾರಣಕ್ಕೆ ಆ ಕೋಮನ್ನೇ ವಿರೋಧಿಸುವ ಕೆಲಸವನ್ನು ಮಾಡಬೇಡಿ ಅಂತ ಮೋದಿ ಹೇಳ್ತಾರೆ. ಆಗೆಲ್ಲರೂ ಮೋದಿ ಪ್ರಧಾನಿಯವರ ಸಾಮಾನ್ಯ ಹೇಳಿಕೆ ಅಂತ ಎಲ್ಲ ಸುಮ್ಮನಿದ್ದರು. ಇದಾದ ಮೇಲೆ ಮೋಹನ್ ಭಾಗವತ್ ಅವರು ಹೇಳಿಕೆ ಕೊಡ್ತಾರೆ. ಒಂದು, ಕೊರೋನಾ ಸೋಂಕಿಗೂ ಯಾವುದೇ ಧರ್ಮಕ್ಕೂ ಸಂಬಂಧ ಇಲ್ಲ, ದಯವಿಟ್ಟು ಆ ಕೆಲಸವನ್ನು ಮಾಡಬೇಡಿ ಅಂತ ಮೋಹನ್ ಭಾಗವತ್ ಅಂತಾರೆ. ಮೋದಿಯವರ ಈ ಹೇಳಿಕೆ, ಮೋಹನ್ ಭಾಗವತ್ ಅವರ ಈ ಹೇಳಿಕೆ ಒಂದಕ್ಕೊಂದು ಸಂಬಂಧ ಇದೆ. ಕೊಲ್ಲಿ ರಾಷ್ಟ್ರಗಳಿಂದ ಬೀಳ್ತಾ ಇರುವ ಈ ಒತ್ತಡದಿಂದ ಕೇಂದ್ರ ಪ್ರಭುತ್ವ ಭಯಗ್ರಸ್ತವಾಗಿದೆ. ಕೊಲ್ಲಿ ಸ್ನೇಹಿತರನ್ನ ಸಮಾಧಾನ ಪಡಿಸುವುದು ಮೋದಿಯವರಿಗೆ ಅನಿವಾರ್ಯ ಆಗಿದೆ. ಯಾಕೆಂದರೆ ಅಂತಾರಾಷ್ಟ್ರೀಯ ಸಂಬಂಧಗಳು ಅಂದರೆ ಅದು ರಾಮ್ ಭಜನೆ ಅಲ್ಲ. ಅಂತಾರಾಷ್ಟ್ರೀಯ ಸಂಬಂಧಗಳು ಅಂದರೆ ಅದು ಗೋಮೂತ್ರ ಕುಡ್ದಾಗಲ್ಲ. ಅಂತಾರಾಷ್ಟ್ರೀಯ ಸಂಬಂಧ ಅಂದರೆ ಅದು ಮೈಗೆ ಸಗಣಿ ಬಡ್ಕೊಂಡಂಗಲ್ಲ. ಭಾರತದ ವಿದೇಶಾಂಗ ನೀತಿ ಏನಿದೆ ಅದು 70 ವರ್ಷಗಳಲ್ಲಿ ಬೆಳೆದು ಬಂದಿದ್ದು.
ಇದ್ಯಾರು ನಿನ್ನೆ ಮೊನ್ನೆ ಬಂದ ವ್ಯಕ್ತಿಗಳು 3 ವರ್ಷಗಳಲ್ಲಿ ರೂಪಿಸಿದ್ದಲ್ಲ. ವಿದೇಶಾಂಗ ನೀತಿಯನ್ನು ಇವರಿಗೆ ನಾಶಪಡಿಸೋದಕ್ಕೆ ಮಾತ್ರ ಸಾಧ್ಯನೇ ಹೊರತು ಕಟ್ಟೋದಕ್ಕೆಲ್ಲ 4-6 ವರ್ಷದಲ್ಲಿ ಆಗಲ್ಲ. ಸೊ ಅಂತಹ ವಿದೇಶಾಂಗ ನೀತಿ, ಅದರ ಸರ್ಕಾರ ಬದಲಾದರೆ ನೀತಿ ಕಂಟಿನ್ಯೂ ಆಗುತ್ತೆ. ಸೊ ಈ ಒಂದು ವಿದೇಶಾಂಗ ನೀತಿಯಲ್ಲಾದ ಪರಿಣಾಮ ಏನಿದೆ, ಈ ಮುಬ್ಬಕ್ತರದ ಪರಿಣಾಮ, ಅದನ್ನು ಸರಿಪಡಿಸುವ ಕೆಲಸವನ್ನು ಮೋದಿಯವರು ಮಾಡಿದರು. ಆದರೆ ಮೋದಿಯವರು ಮಾಡಿದರೂ ಕೂಡ ಅದು ನಿಂತಿಲ್ಲ. ಫಾರ್ ಎಕ್ಸಾಂಪಲ್, ಲೇಟೆಸ್ಟಾಗಿ ಅನಂತಕುಮಾರ್ ಹೆಗಡೆ ಅಂತ MP ಒಬ್ಬರಿದ್ದಾರೆ, ದುಷ್ಟ, ಮನುಷ್ಯ ವಿರೋಧಿ, ಅಲ್ಪಸಂಖ್ಯಾತ ವಿರೋಧಿ, ರಕ್ತ ಪಿಪಾಸು, ರಕ್ತ ಕುಡಿಯೋದಕ್ಕಾಗಿ ಕಾಯುತ್ತಿರುವಂಥ ಒಬ್ಬ ವ್ಯಕ್ತಿ ಅಂತ ನನಗೆ ದುಃಖದಿಂದ ಹೇಳಬೇಕಾಗಿದೆ. ಅವರು ತಮ್ಮ ಹೇಳಿಕೆಯನ್ನು ನಿಲ್ಲಿಸ್ತಾ ಇಲ್ಲ, ಅವರು ಮಾತನಾಡ್ತಾ ಇದ್ದಾರೆ. ಇದು ಮೋದಿಯವರ ಹೇಳಿಕೆಯನ್ನು ನಿರೀಕ್ಷಿತ ಪರಿಣಾಮ ಬೀರದಿದ್ದಂಥ ಸಂದರ್ಭದಲ್ಲಿ ಮೋಹನ್ ಭಾಗವತ್ ಮೊನ್ನೆ ಹೇಳಿದರು. ಮೋಹನ್ ಭಾಗವತ್ ಅವರ ಪತ್ರಿಕಾಗೋಷ್ಠಿಯ ಉದ್ದೇಶನೇ ತಮ್ಮ ಈ ಒಂದು ಪಡೆ ಇದೆಯಲ್ಲ, ಸೃಷ್ಟಿಸಿರುವ ಮರ್ಕಟಗಳೇನಿವೆ ಅವು ಪ್ರಭುತ್ವದ ಮೂಗನ್ನೇ ಕೊಯ್ಯುವ, ನಾನು ಮೊದಲು ಹೇಳಿದ ಕತೆ ಹಾಗೆ ಈ ಮರ್ಕಟಗಳು ಪ್ರಭುತ್ವದ ಮೂಗನ್ನೇ ಕೊಯ್ಯುವಂಥ, ಸೊಳ್ಳೆ ಹೊಡೆಯೋದಕ್ಕೆ ಹೋಗ್ಬಿಟ್ಟು ಮೂಗು ಕೊಯ್ಯೋ ಕೆಲಸಕ್ಕೆ ಕೈ ಹಾಕುವಂಥ ಸಂದರ್ಭದಲ್ಲಿ ಅವರು ಬಂದು ಯತ್ನವನ್ನು ಮಾಡಿದರು. ಸೊ ಇವತ್ತು ಆ್ಯಕ್ಚುಲಿ ನಾನು ಒಂದು ಲೇಖನ ನನ್ನನ್ನು ಆಕರ್ಷಿಸ್ತು, ಅದನ್ನು ನನಗೆ ಭಾಳ ಇಷ್ಟ ಆಯಿತು. ಅದು ಅದರ ಬಗ್ಗೆ ಮಾತನಾಡೋಣ ಅಂತಿದ್ದೆ. ಅದು ಪ್ರಜಾವಾಣಿ ಪತ್ರಿಕೆಯಲ್ಲಿ ಬಂದಿದ್ದು, ಎ ನಾರಾಯಣ ಅವರು ಬರೆದು ಅದರ ಶೀರ್ಷಿಕೆ ಪ್ರಶ್ನಾತೀತರನ್ನು ಪ್ರಶ್ನಿಸಿದ ಪ್ರಯತ್ನ ಅಂತ. ಎ ನಾರಾಯಣ ಅವರು ಪತ್ರಿಕೋದ್ಯಮಿ ಆಗಿದ್ದವರು, ಡೆಕ್ಕನ್ ಹೆರಾಲ್ಡ್ ಪತ್ರಿಕೆಯಲ್ಲಿ ಅವರು ಕೆಲಸ ಮಾಡಿದರು. ಸೊ ನಾನು ವರದಿಗಾರ ಆಗಿದ್ದ ಸಂದರ್ಭದಲ್ಲಿ ಅವರು ವರದಿಗಾರರಾಗಿದ್ದವರು. ಸೊ ನಂತರ ಅವರು ಅಜೀಂ ಪ್ರೇಮ್ಜಿ ಫೌಂಡೇಶನನ್ನು ಸೇರಿಕೊಂಡಿದ್ದಾರೆ, ಅಲ್ಲಿ ಪ್ರಾಧ್ಯಾಪಕರಾಗಿದ್ದಾರೆ. ಕರ್ನಾಟಕದ ಅತ್ಯುತ್ತಮ ಚಿಂತಕರಲ್ಲಿ ಅವರು ಒಬ್ಬರು, ಮಾನವತಾವಾದಿ, ಮನುಷ್ಯರ ಪರವಾಗಿರುವವರು, ಈ ಸಮಾಜ ಆರೋಗ್ಯಪೂರ್ಣವಾಗಿರಬೇಕು ಅನ್ನುವರು. ಅವರು ಇವತ್ತು ಈ ಬರೆದ ಲೇಖನ ಏನಿದೆ ಅದು ಆ್ಯಕ್ಚುಲಿ ಸಂಬಂಧಪಟ್ಟಿದ್ದು ಇತ್ತೀಚೆಗೆ ಹೃದಯಾಘಾತದಿಂದ ಏನು ಹಸುನೀಗಿದ್ರಲ್ಲ ನಮ್ಮೆಲ್ಲರ ಸ್ನೇಹಿತರು, ಅವರಿಗೆ ಸಂಬಂಧಪಟ್ಟ ಹಾಗೆ ಅವರು ಬರೆದಿದ್ದು. ಸೊ ಅದರ ಸ್ಟಾರ್ಟಿಂಗು ನನಗೆ ಬಹಳ ಇಂಪಾರ್ಟೆಂಟ್. ಮತ್ತು ಕೆಲವು ಸಾಲುಗಳನ್ನು ನಾನು ಓದಿ ಹೇಳ್ತೀನಿ ನಿಮಗೆ. ಸೊ ನಂತರ ಅದ್ರ ಬಗ್ಗೆ ಸಮಯ ಇದ್ದರೆ ಇಲ್ಲ ಅನಲೈಸ್ ಮಾಡ್ತೀನಿ, ಅದ್ರ ಬಹಳ ಮುಖ್ಯ ನೀವು ಕೇಳಿಸ್ಕೋಬೇಕು. ಸ್ಪೀಕಿಂಗ್ ಟ್ರುತ್ ಟು ಪವರ್ ಅಂತ ಒಂದು ಪರಿಕಲ್ಪನೆ ಇದೆ. ಅಂದರೆ ಅಧಿಕಾರದಲ್ಲಿದ್ದವರು ಮತ್ತು ಅವರ ಸುತ್ತಲಿನವರು ಹೇಳುವುದೆಲ್ಲ ಸತ್ಯವೆಂದು, ಮಾಡುವುದೆಲ್ಲವೂ ಸರಿ ಎಂದು ಜನ ವಿಪರೀತವಾಗಿ ನಂಬುವ ಕಾಲಘಟ್ಟದಲ್ಲಿ ಯಾರೂ ಕೇಳಿಸಿಕೊಳ್ಳಲು ಇಷ್ಟಪಡದ ಕೆಲವು ಸತ್ಯಗಳನ್ನು ಬಹಿರಂಗವಾಗಿ ಹೇಳುವುದು ಇದು ತೀರಾ ಅಪಾಯಕಾರಿಯಾದ ಕೆಲಸ ಅಂತ.
ಸೊ ಈ ಮಾತಿನಲ್ಲೇ ಅವರು ಹೇಳ್ತಾರೆ, ಆದರೆ ಅಧಿಕಾರದಲ್ಲಿರುವವರು ಮತ್ತು ಅವರು ಸುತ್ತಮುತ್ತಲಿರುವವರು ಏನಿದ್ದಾರೆ ಅವರು ಮಾಡುವುದೆಲ್ಲ ಸತ್ಯ ಅಂತ ಜನ ನಂಬಿರುವಂಥ ಕಾಲಘಟ್ಟದಲ್ಲಿ ಸತ್ಯವನ್ನು ಮಾತನಾಡುವ ಯತ್ನವನ್ನು ಮಹೇಂದ್ರ ಕುಮಾರ್ ಮಾಡಿದ್ರು ಅನ್ನುವುದರೊಂದಿಗೆ ಅವರು ಪ್ರಾರಂಭ ಮಾಡ್ತಾರೆ. ಸೊ ಅದರ ಜೊತೆಗೆ ಅವರು ಬಹಳ ಮುಖ್ಯವಾದ ಕೆಲವು ಅಂಶಗಳನ್ನು ಕೂಡ ಇಲ್ಲಿ ಹೇಳ್ತಾರೆ. ಈ ಅಪಾಯವನ್ನು ಮೀರಿ ಒಂದು ಸಮಾಜದಲ್ಲಿ ಅಧಿಕಾರಸ್ಥರಿಗೆ ಅಪ್ರಿಯವಾದ ಸತ್ಯಗಳನ್ನು ಎಷ್ಟು ಹೇಳಲಾಗುತ್ತದೆ ಎನ್ನುವುದು ಆ ಸಮಾಜದ ಸ್ವಾಸ್ಥ್ಯವನ್ನು ಮತ್ತು ಪ್ರಭುತ್ವವನ್ನು ನಿರ್ಣಯಿಸುತ್ತೆ. ಅಪ್ರಿಯವಾದ ಸತ್ಯಗಳನ್ನು ಹೇಳುವಂಥ ಒಂದು ಇದಿದೆಯಲ್ಲ, ಅದು ಭಾಳ ಮುಖ್ಯ ಜನತಂತ್ರದಲ್ಲಿ ಅಂತಾರೆ ಈ ನಾರಾಯಣ. ಆದರೆ ಇವತ್ತು ಆ ಸ್ಥಿತಿಯಲ್ಲಿಲ್ಲ ಅಂತ ಅವರು ಮಹೇಂದ್ರ ಕುಮಾರ್ ಅವರ ಬಗ್ಗೆ ಮಾತನಾಡ್ತಾ, ಅಂದರೆ ಮಹೇಂದ್ರ ಕುಮಾರ್ ನನಗೆ ವೈಯಕ್ತಿಕವಾಗಿ ಗೊತ್ತಿರಲಿಲ್ಲ, ಆದರೆ ಅವರ ನಮ್ಮ ಧ್ವನಿ ಬಗ್ಗೆ ಅವರು ಮಾತನಾಡ್ತಾ ಹೋಗ್ತಾರೆ. ಸೊ ಅವರು ಹೇಳ್ತಾರೆ, ಮಹೇಂದ್ರ ಕುಮಾರ್ ಅವರ ಸಾವಿನೇನಿದೆ ಪತ್ರಿಕೆಗಳಲ್ಲಿ ದೊಡ್ಡ ಸುದ್ದಿ ಆಗಲಿಲ್ಲ, ಆದರೆ ಅವರು ಕೈಗೊಂಡಿದ್ದ ಅಭಿಯಾನದಲ್ಲಿ ಮಾಧ್ಯಮಗಳು ಗುರುತಿಸದ ಅಥವಾ ಉದ್ದೇಶಪೂರ್ವಕವಾಗಿ ಕಡೆಗಣಿಸಿದ ಕೆಲವು ವಿಚಾರಗಳಿವೆ. ಆದರೆ ಮಾಧ್ಯಮಗಳು ಉದ್ದೇಶಪೂರ್ವಕವಾಗಿ ಮಹೇಂದ್ರ ಕುಮಾರ್ ಅವರ ಅಭಿಪ್ರಾಯವನ್ನು ಕಡೆಗಣಿಸಿವೆ ಅನ್ನುವ ಮಾತನ್ನು ಅವರು ಹೇಳ್ತಾರೆ. ಅವುಗಳ ಬಗ್ಗೆ ಹೇಳುವುದು ಒಂದು ರಾಷ್ಟ್ರೀಯ ಮತ್ತು ಮಾನವೀಯ ಅಗತ್ಯ ಅವರು. ಸೊ ಏನು ಮಹೇಂದ್ರ ಕುಮಾರ್ ಅವರು ಏನು ಮಾತನಾಡ್ತಾ ಬಂದರು, ಅದರ ಮೇನ್ ಸ್ಟ್ರೀಮ್ ಜರ್ನಲಿಸಮ್ ಮಾಧ್ಯಮಗಳು ಅದನ್ನು ಪ್ರಸ್ತಾಪ ಮಾಡದಿದ್ದರೂ ಕೂಡ ಅದನ್ನು ಹೇಳಬೇಕಾದ್ದು ಒಂದು ಮಾನವೀಯ ಅಗತ್ಯ ಅಂತಾರೆ ನಾರಾಯಣ್. ಭಾರತದಲ್ಲಿ ಈಗ ವಿಚಿತ್ರವಾದ ಪರಿಸ್ಥಿತಿ ಇದೆ. ಇಲ್ಲಿ ಅಧಿಕಾರಸ್ಥರಿಗೆ ಅಪ್ರಿಯವಾಗಬಹುದಾದ ಸತ್ಯಗಳನ್ನು ಹೇಳುವ ನಾಲಿಗೆಗಳ ತೀವ್ರವಾದ ಕ್ಷಾಮ ಇದೆ ಅಂತ. ಸತ್ಯವನ್ನು ಮಾತನಾಡುವವರೇನಿದ್ದಾರೆ ಅವರ ಸಂಖ್ಯೆ ಈ ದೇಶದಲ್ಲಿ ಈಗ ಕಡಿಮೆಯಾಗಿದೆ. ಇದನ್ನು ನಾರಾಯಣ್ ಗುರುತಿಸ್ತಾರೆ. ಅಕಸ್ಮಾತಾಗಿ ಯಾರಾದರೂ ಪ್ರಶ್ನೆಗಳ ಎತ್ತಿದರೆ ಅಂಥವರನ್ನು ಕೋಡಂಗಿಗಳಂತೆ ಅಥವಾ ಖಳನಾಯಕರಂತೆ ಚಿತ್ರಿಸುವ ವ್ಯವಸ್ಥಿತ ಜಾಲಗಳನ್ನು ಹುಟ್ಟಿ ಹಾಕಲಾಗಿದೆ. ಇದು ನಾರಾಯಣ್ ಹೇಳುವ ಈ ಮಾತೇನಿದೆ ನಾವು ಅನುಭವಿಸ್ತಾ ಬಂದಿದ್ದೀವಿ. ನಾವು ಏನಾದರೂ ಮಾತನಾಡಿದರೆ ನನ್ನಂಥವ್ರು ನಮ್ಮನ್ನು ಕೋಡಂಗಿಗಳನ್ನಾಗಿ ಚಿತ್ರಿಸಲಾಗುತ್ತೆ, ವೈಯಕ್ತಿಕ ಚಾರಿತ್ರ್ಯ ವಧೆ ಮಾಡಲಾಗುತ್ತೆ, ಸಂಪೂರ್ಣವಾಗಿ ಮಾನಸಿಕವಾಗಿ ನಾವು ಕುಸಿದು ಹೋಗಬೇಕು ಅಂಥ ಸ್ಥಿತಿಯನ್ನು ನಿರ್ಮಿಸಲಾಗುತ್ತೆ. ಇದು ನನ್ನ ಸ್ವಂತ ಅನುಭವ ಕೂಡ. ಈ ಮಾತನ್ನೇ ನಾರಾಯಣ್ ಹೇಳ್ತಾ ಹೋಗ್ತಾರೆ. ಅಷ್ಟೇ ಅಲ್ಲ, ಸತ್ಯ ಎನ್ನುವುದು ಸಂಪೂರ್ಣವಾಗಿ ಅಪ್ರಸ್ತುತ ಎನ್ನುವಂತೆ ಈ ದೇಶದ ರಾಜಕೀಯವನ್ನು ಕಟ್ಟಲಾಗ್ತಾ ಇದೆ. ಕೊರೋನಾದಂಥ ಮಹಾ ದುರಂತ ಏನಿದೆ, ಆ ಮಹಾ ದುರಂತ ಒಂದು ಏನಿದೆ ಅದು ಎರಗಿರುವ ಈ ಹೊತ್ತಿನಲ್ಲಿ ಇಂತಹ ಚಾಳಿಗಳನ್ನು ಚಾಳಿ ಅದು ನಿಲ್ಲಿಸಬೇಕಾಗಿತ್ತು, ನಿಲ್ಲಿಸಲ್ಲ. ಆದರೆ ಹಾಗಾಗಿಲ್ಲ. ಬದಲಿಗೆ ದುರಂತದ ನಡುವೆಯೂ ಸುಳ್ಳುಗಳನ್ನು ಸೃಷ್ಟಿಸಿ ದ್ವೇಷ ಹರಡಿ ರಾಜಕೀಯದ ಕೊತ್ತಲಗಳನ್ನು ಗಟ್ಟಿಗೊಳಿಸುವ ಉದ್ಯಮ ಯಥೇಚ್ಛವಾಗಿ ಉದ್ಯಮ ಅನ್ನುವ ಮಾತನ್ನು ಆಡ್ತಾರೆ. ಇವತ್ತಿನ ಪ್ರಭುತ್ವ ಏನಿದೆ ಅದು ಉದ್ಯಮವಾಗಿ ಪರಿವರ್ತನೆಗೊಂಡದ್ದು ಅಂತ. ಸೊ ಇವತ್ತಿನ BJP ಏನಿದೆ ಅದು ಕೂಡ ಒಂದು ದೊಡ್ಡ ಉದ್ಯಮವಾದದ್ದು ಮತ್ತು ಈ ಉದ್ಯಮದಲ್ಲಿ ಪಾಲುದಾರರು ತುಂಬ ಜನ ಇದ್ದಾರೆ. ಅವರು ಸುಳ್ಳುಗಳನ್ನು ಸೃಷ್ಟಿಸ್ತಾ ಹೋಗ್ತಾರೆ. ಇಂತಹ ಬೆಳವಣಿಗೆಗಳ ವಿರುದ್ಧ ನಡೆಯಬೇಕಿದ್ದ ಸಾಮೂಹಿಕ ಪ್ರತಿಭಟನೆಯ ಧ್ವನಿ ಎಲ್ಲೂ ಕಾಣಿಸ್ತಾ ಇಲ್ಲ. ಇವುಗಳ ಮೇಲೆ ಕಣ್ಣಿಡಲೆಂದೇ ಸಂವಿಧಾನ ಸೃಷ್ಟಿಸಿದ ಸಂಸ್ಥೆಗಳೆಲ್ಲ ಗರಬಡಿದಂತೆ ವರ್ತಿಸ್ತಾ ಇವೆ. ಪ್ರಭುತ್ವದ ಮೇಲೆ ಕಣ್ಣಿಡುವುದಕ್ಕೆ ಜನತಂತ್ರ ವ್ಯವಸ್ಥೆಯಲ್ಲಿ ಸೃಷ್ಟಿಸಿರುವಂಥ ಸಂಸ್ಥೆಗಳಿಲ್ಲ, ಅವೆಲ್ಲ ಕೂಡ ಇವತ್ತು ನಾಶದ ಅಂಚಿಗೆ ಬಂದಿವೆ ಅಂತ ಅದಕ್ಕೆ ಅವರು ಗುರುತಿಸ್ತಾರೆ ನಾರಾಯಣ ಅವರು. ನ್ಯಾಯಾಂಗ ನಿಸ್ತೇಜವಾಗಿ ಬಿಟ್ಟಿದೆ, ಅನುಮಾನ ಇಲ್ಲ. ಮಾಧ್ಯಮ ರಂಗ ಆಳುವವರ ಜೊತೆ ಕೈ ಜೋಡಿಸಿ ಕಲುಷಿತವಾಗಿದೆ. ಎಸ್, ಅದು ಅನುಮಾನ ಇಲ್ಲ, ಮಾಧ್ಯಮ ರಂಗ ಸಂಪೂರ್ಣವಾಗಿ ಕಲುಷಿತಗೊಂಡಿದೆ. ನಾಗರಿಕ ಸಂಘಟನೆಗಳು ಹೆದರಿ ತೆಪ್ಪಗಿವೆ. ನಾಗರಿಕ ಸಂಘಟನೆಗಳೇ ಇಲ್ಲವೇನೋ ಅನ್ನುವ ಸ್ಥಿತಿಯಲ್ಲಿ ಕಾಲಘಟ್ಟದಲ್ಲಿ ನಾವಿದ್ದೀವಿ. ಅಧಿಕಾರಸ್ಥರು ಏನಿದೆ ಅವರು ಸಂಪೂರ್ಣವಾಗಿ ಅಧಿಕಾರಸ್ಥರ ಬೆಂಬಲದೊಂದಿಗೆ ನಡೀತಾ ಇರುವಂಥ ಸುಳ್ಳುಗಳ ವಿತರಣೆ ಮತ್ತು ಅದು ಸಮಾಜದಲ್ಲಿ ಸೃಷ್ಟಿಸುತ್ತಿರುವ ಅನಾಹುತಗಳ ವಿರುದ್ಧ ಧ್ವನಿ ಏನಾದರೂ ಕೇಳ್ತಾ ಇದ್ದರೆ ಅದು ಕೇವಲ ವ್ಯಕ್ತಿಗತ ಪ್ರಯತ್ನ ಮಾತ್ರ ಅಂತ ಗುರುತಿಸ್ತಾರೆ ಎ ನಾರಾಯಣ್. ಒಂದು ಸಂಘಟನಾತ್ಮಕವಾದ ಒಂದು ಪ್ರತಿಭಟನೆ ಈ ಸುಳ್ಳುಗಳ ವಿರುದ್ಧ ಇರಬೇಕಾದ್ದು, ಸುಳ್ಳುಗಳನ್ನು ಬೆತ್ತಲೆಗೊಳಿಸುವಂಥದ್ದು ಇವತ್ತು ನಡೀತಾ ಇಲ್ಲ, ವ್ಯಕ್ತಿಗತವಾಗಿ ಕೆಲವರು ಮಾಡ್ತಾ ಇದ್ದಾರೆ ಅಂತ ನಾರಾಯಣ್ ಹೇಳ್ತಾರೆ. ಸರ್ಕಾರದ ನೀತಿಗಳನ್ನು ಪ್ರಶ್ನಿಸಿದರೆ ಅದು ದೇಶದ್ರೋಹ. ಎಸ್, ಅದನ್ನು ಕೂಡ ನಾವು ಅನುಭವಿಸಿದ ಭಾಳ ಆ್ಯಪ್ಟಾಗಿ ನಾರಾಯಣ್ ಭಾಳ ಪ್ರತಿಭಾವಂತ ಪತ್ರಕರ್ತರಾಗಿದ್ದರು. ಇವತ್ತು ಕೂಡ ಅಧ್ಯಯನಶೀಲ ವ್ಯಕ್ತಿಯವರು. ಅಜಿಮ್ ಪ್ರೇಮ್ಜಿ ಫೌಂಡೇಶನಲ್ಲಿ ಕೆಲಸ ಮಾಡೋದು. ಅವರು ಹೇಳ್ತಾರೆ, ಸರ್ಕಾರದ ನೀತಿಗಳನ್ನು ಪ್ರಶ್ನಿಸಿದರೆ ಅದು ದೇಶದ್ರೋಹವೆಂದು, ಧರ್ಮ ರಕ್ಷಣೆಯ ಹೆಸರಲ್ಲಿ ಮಾಡುವ ನೀಚ ಕೆಲಸವನ್ನು ಆಕ್ಷೇಪಿಸಿದರೆ ಅದನ್ನು ಧರ್ಮದ್ರೋಹ ಅಂತ ಜನರನ್ನು ನಂಬಿಸುವ ರಾಜಕಾರಣ ನಡೀತಾ ಇದೆ ಅಂತ ನಾರಾಯಣ ಹೇಳೋದು. ಸರ್ಕಾರದ ನೀತಿಯನ್ನು ಪ್ರಶ್ನಿಸಿದೆಯೋ ಅದು ದೇಶದ್ರೋಹ, ಮೋದಿ ಅಮಿತ್ ಶಾ ಅವ್ರನ್ನ ಪ್ರಶ್ನಿಸಿದರೋ ಅದಕ್ಕೆ ನಿಮಗೆ ದೇಶದ್ರೋಹ ಅಂತ ಹಣೆಪಟ್ಟಿ ಹಚ್ಚಲಾಗತ್ತೆ. ಇನ್ನು ಧರ್ಮ ರಕ್ಷಣೆಯ ಹೆಸರಿನಲ್ಲಿ ನೀವು ಮಾಡುವ ನೀಚ ಕೆಲಸಗಳಿವೆಯಲ್ಲ, ಜನರನ್ನು ಒಡೆಯುವಂಥದ್ದು, ಅದನ್ನು ಪ್ರಶ್ನಿಸಿದರೆ ಧರ್ಮದ್ರೋಹ. ಒಂದು ದೇಶದ್ರೋಹ, ಇನ್ನೊಂದು ಧರ್ಮದ್ರೋಹ. ಇವೆರಡನ್ನು ಹಿಡಿದುಕೊಂಡು ವಿಭಿನ್ನ ಧ್ವನಿಗಳನ್ನು ಹತ್ತಿಕ್ಕುವ ಕೆಲಸವನ್ನು ಮಾಡ್ತಾ ಇವೆ ಅನ್ನುವುದು. ಸೊ ಹಾಗೇನೆ ಅವರು ನಾರಾಯಣ ಅವರ ಈ ಲೇಖನವನ್ನು ತಾವು ಓದಬೇಕು ಅಂತ ನನಗೆ ಅನಿಸುತ್ತೆ. ಇನ್ನೂ ಕೆಲವು ಭಾಳ ಮುಖ್ಯವಾದ ವಿಚಾರಗಳನ್ನು ಅವರು ಪ್ರಸ್ತಾಪ ಮಾಡಿದ್ದಾರೆ ಮಹೇಂದ್ರ ಕುಮಾರ್ ಅವರ ನೆನಪಿನಲ್ಲಿ. ಸೊ ನಾವೆಲ್ಲ ಇದನ್ನು ಆಲೋಚನೆ ಮಾಡಬೇಕಾಗಿದೆ. ಈ ಪ್ರಭುತ್ವ ಇದೆಯಲ್ಲ, ನಾನು ನನ್ನ ವಿಶ್ಲೇಷಣೆ ಪ್ರಾರಂಭದಲ್ಲಿ ಪ್ರಸ್ತಾಪ ಮಾಡಿದ ರಾಜ ಮತ್ತು ಮರ್ಕಟ ಮಂಗನ ಕತೆಗೆ ಬರ್ತೀನಿ. ಈ ಮಂಗಗಳ ಸೃಷ್ಟಿಯನ್ನು ಪ್ರಭುತ್ವ ಮಾಡಿಬಿಟ್ಬಿಟ್ಟಿದೆ, ಕೋತಿಗಳನ್ನು ಸೃಷ್ಟಿಬಿಟ್ಟಿವೆ. ಕಪಿಚೇಷ್ಟೆ, ಕಪಿಚೇಷ್ಟೆ ಅಂತ ನಾವು ನಿರ್ಲಕ್ಷಿಸುವಂತೆಯೂ ಕೂಡ ಇಲ್ಲ. ಮಹಾನ ತರಲೆ ಮಾಡ್ತಾಯಿವೆ ಕಪಿಗಳು, ಕಪಿಗಣಗಳು. ಸೊ ಅದು ನಡೀತಾ ಇದೆ. ಆದರೆ ಅದು ಮತ್ತೆ ಪ್ರಭುತ್ವಕ್ಕೇ ಅಪಾಯಕಾರಿಯಾಗಿ ಪರಿಣಮಿಸ್ತಾ ಇದೆ. ಇವರೇನು ಇಸ್ಲಾಮಿನ ವಿರುದ್ಧ ನೀಡ್ತಾ ಇರುವ ಹೇಳಿಕೆಗಳೇನಿವೆ, ಇದು ನಾವು ಆಲೋಚನೆ ಮಾಡಿದ್ದಕ್ಕಿಂತ ಹೆಚ್ಚು ಗಂಭೀರ ಸ್ವರೂಪದ್ದಾಗಿವೆ. ನಮ್ಮ ಸ್ನೇಹಿತರಾದ ಕೊಲ್ಲಿ ರಾಷ್ಟ್ರಗಳು ನಮ್ಮಿಂದ ದೂರಕ್ಕೆ ಹೋಗ್ತಾ ಇದ್ದಾರೆ. ಲಕ್ಷಾಂತರ ಜನ ಕೆಲಸ ಕಳೆದುಕೊಂಡು ವಾಪಸ್ ಬರಬೇಕಾದ ಸ್ಥಿತಿ ಇದೆ. ಇದರ ಗಾಂಭೀರ್ಯವನ್ನು ನಾವೆಲ್ಲ ಅರ್ಥ ಮಾಡ್ಕೋಬೇಕಾಗಿದೆ. ಯಾಕೆಂದರೆ 80-90 ಲಕ್ಷ ಜನ ಕೊಲ್ಲಿ ರಾಷ್ಟ್ರಗಳಿಂದಲೇ ವಾಪಸ್ ಬಂದರೆ ಆರ್ಥಿಕತೆಯ ಮೇಲೆ ಆಗುವ ಪರಿಣಾಮ ಏನು? ಅವರು ದುಡಿದು ಎಷ್ಟು ಹಣವನ್ನು ಈ ದೇಶಕ್ಕೆ ಕಳಿಸ್ತಾ ಇದ್ದರು, ವಿದೇಶಿ ವಿನಿಮಯ ಎಷ್ಟು ನಮಗೆ ಬರ್ತಾಯಿತ್ತು, ಇದೆಲ್ಲ ಆಲೋಚನೆ ಮಾಡಬೇಕಾದ ವಿಚಾರಗಳು ಅಂತ ಹೇಳ್ತಾ ಮತ್ತೆ ರಾಜ ಮತ್ತು ಮರ್ಕಟ್ನ ಕಥೆಯನ್ನು ನೆನಪಿಸ್ತಾ ಇವತ್ತಿನ ವಿಶ್ಲೇಷಣೆಯನ್ನು ಮುಗಿಸ್ತೀನಿ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ಎಲ್ಲರಿಗೂ ನಮಸ್ಕಾರ.